ನಮಸ್ತೆ, Ashwini world 09 ಚಾನಲ್ಗೆ ಸ್ವಾಗತ. ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಬೆಣ್ಣೆಹಳ್ಳಿ ಗ್ರಾಮದಲ್ಲಿ ಪಂಪಾಪತಿ ಅಂಪಾಂಬಿಕಾ ದೇವರುಗಳ ಜೋಡಿ ತೇರನ್ನು ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲ ಸೇರಿ ನೆರವೇರಿಸಿದ್ದಾರೆ. ಹಾಗೆ ಪಂಪಾಪತಿ ಮತ್ತು ಅಂಪಾಂಬಿಕಾ ದೇವರುಗಳ ಮದುವೆ ಕೂಡ ಈ ರಥೋತ್ಸವ ದಿನದಂದು ನಡೆಯುತ್ತದೆ. ಬನ್ನಿ, ಹೇಗೆ ಈ ಮದುವೆಯನ್ನು ಸಾಂಪ್ರದಾಯಿಕವಾಗಿ ಗ್ರಾಮಸ್ಥರೆಲ್ಲ ಸೇರಿ ಹೇಗೆ ಸಾಂಪ್ರದಾಯಿಕವಾಗಿ ನಡೆಸ್ತಾ ಇದ್ದಾರೆ ಮತ್ತು ಈ ಮದುವೆನ ಯಾಕೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕುಬೇಂದ್ರ ಚಾರಿ ಸರ್ ಅವರು ಇಲ್ಲಿದ್ದಾರೆ. ನಾವು ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ಇವರಿಂದ ತಿಳ್ಕೊಳ್ಳೋಣ. ಈ ದೇವಸ್ಥಾನದ ಅರ್ಚಕರಾದ ಕರ್ಬಸಪ್ಪನವರು ಕೂಡ ಇಲ್ಲಿ ಇದ್ದಾರೆ. ಇವಾಗ ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಈ ದೇವಸ್ಥಾನ ಯಾವ ಇಸ್ವಿಯಲ್ಲಿ ಅಂದರೆ ಸ್ಥಾಪನೆ ಮಾಡಿದರು ಮತ್ತು ಈ ಜಾತ್ರೆಯನ್ನು ನೀವು ಯಾಕೆ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡ್ಬೋದಾ?
Okay madam. ಈ ದೇವಸ್ಥಾನ ಪ್ರಾಚೀನ ಕಾಲದ ದೇವಸ್ಥಾನ ಆಗಿದ್ದು, ಇದು ನಮ್ಮ ಗ್ರಾಮದಲ್ಲಿ ಚಿತ್ರಭಾನ ನಾಮ ಸಂವತ್ಸರದಲ್ಲಿ ಪ್ರಾರಂಭ ಆಗಿದೆ. ಇದು ಮೊದಲು ಒಂದು ಪೆಳೆಯ ರೂಪದಲ್ಲಿ ಈ ದೇವಸ್ಥಾನ ಪಂಪಾಪತಿ ದೇವಸ್ಥಾನ ಇತ್ತು. ಇಲ್ಲಿ ದಿನಂಪ್ರತಿ ಒಂದು ಆಕಳು ಬಂದು ಅಲ್ಲಿ ಹಾಲನ್ನು ಕರಿತಾ ಇದ್ದದ್ದನ್ನು ಊರಿನ ಗ್ರಾಮದವರು ನೋಡಿ, ಇಲ್ಲಿ ಏನೋ ಒಂದಿದೆ, ಇಲ್ಲಿ ಒಂದು ಆಕಳು ಬಂದು ದಿನಂಪ್ರತಿ ಹಾಲು ಕರಿತಾ ಇದೆ ಅಂತಂದೇಳಿ ನೋಡಿದಾಗ ಇಲ್ಲಿ ಒಂದು ಲಿಂಗ ಇತ್ತು. ಆ ಲಿಂಗ ಜಕಣಾಚಾರಿ ಕಟ್ಟಿರ್ತಕ್ಕಂಥ ಲಿಂಗ ಅಂತಕ್ಕಂಥದ್ದು ಗೊತ್ತಾಗಿ ಈ ದೇವಸ್ಥಾನವನ್ನು ಅಗೆದಾಗ ಈ ದೇವಸ್ಥಾನ ಉದ್ಭವ ಆಯಿತು. ಆಗ ದೇವಸ್ಥಾನ ನೋಡ್ತಾ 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 ಬಂದರು. ಮುಂದೆ ಬಂದಾಗ ಆ ದೇವಸ್ಥಾನದಲ್ಲಿರ್ತಕ್ಕಂಥದ್ದು ಎಲ್ಲ ಜನರು ಇದನ್ನ ಒಂದು ಅದ್ದೂರಿಯಾಗಿ ನಡ್ಕೊಂಡು ಹೋಗೋಣ ಅಂತ ಪ್ರಾರಂಭ ಮಾಡೋಣ ಅಂದಾಗ ಜನರೆಲ್ಲರೂ ಏನ್ ಮಾಡಿದ್ರು, ಬೇಡ ಈ ದೇವಸ್ಥಾನ, ಇದು ಪ್ರಾಚೀನ ಕಾಲದ ದೇವಸ್ಥಾನ, ನಮಗೆ ಸಲ್ತಕ್ಕದ್ದಲ್ಲ ಅಂತ ಹೇಳಿದ್ರು. ಹಾಗಾಗಿ ಕೆಲವು ಜನರು ಇಲ್ಲ ಮಾಡೋಣ ಮಾಡೋಣ ಅಂತ ಹೇಳಿದ್ರು. ಜನರು ಬರೋದು ಹೋಗೋದು ಬರೋದು ಹೋಗೋದು ಮಾಡಿದಾಗ ಈ ಹಿಂದೆ ಇರ್ತಕ್ಕಂಥ ಜನರು ಏನು ಶರಣರು ಈ ದೇವಸ್ಥಾನ ಬಿಟ್ಟು ಹೋಗ್ಬಿಟ್ರು. ಬಿಟ್ಟು ಹೋದಾಗ ಗುಡಿ ಅರಕೆ ಆಯಿತು. ಅದಕ್ಕೆ ಅರಕೆ ಗುಡಿ ಅಂತಂದೇಳಿ ಮುಂದೆ ಅರ್ಧ ಕಂಬಗಳಿವೆ, ಅರ್ಧ ಮೇಲೆ ನಾವೇ ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕಂಬ ಮುಂದೆ ಇದೆ. ಅರ್ಧ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಶರಣರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಆಗಿರೋದ್ರಿಂದ ಅದು ಅಲ್ಲೇ ಆಗಿ ಅದೇ ಅರಕೆ ಗುಡಿ ಅಂತಂದ್ರೆ ಮುಂದೆ ಅರಕೆ ಗುಡಿ ಆಯಿತು. ಹೀಗೆ ಈ ದೇವಸ್ಥಾನ ನಡೀತಾವೆ. ಇದನ್ನ ಜನರು ಎಲ್ಲ ಒಂದು ಸಾಂಗೋಪಾಂಗವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ತೇರನ್ನು ರಥೋತ್ಸವವನ್ನು ಮಾಡೋಣ ಅಂತಂದೇಳಿ ಕಮಿಟಿಯವರು ಕರೆದಾಗ ಆಯ್ತು ಮಾಡೋಣ ಅಂತಂದೇಳಿ ಅಂದ್ರು. ಕಮಿಟಿಯನ್ನು ಕರೆದಾಗ ಈ ದೇವಸ್ಥಾನ ಯಾವ ಸಮಯದಲ್ಲಿ ಆಗುತ್ತಪ್ಪ ಅಂದ್ರೆ, ಈ ದೇವಸ್ಥಾನಕ್ಕೆ ಮೊದಲು ಪಂಪಾಮತಿ ಹಂಪಮ್ಮ ನಿಶ್ಚಿತಾರ್ಥ ಕಾರ್ಯಕ್ರಮ ಮಾಡ್ತಾರೆ. ಯಾವುದಂದ್ರೆ ಕಾರ್ತಿಕ ಮಾಸದಲ್ಲಿ ನಿಶ್ಚಿತಾರ್ಥ ಕಾರ್ಯಕ್ರಮವನ್ನು ಮಾಡ್ತಾರೆ. ನಂತರ ಈ ಚೈತ್ರ ಶುದ್ಧ ಧವಲದ ಹುಣ್ಣಿಮೆ ದಿನದಂದು ಈ ಪಂಪಾಪತಿ ಹಂಪಾಂಬ ದೇವಸ್ಥಾನದ ಮುಂಭಾಗದಲ್ಲಿ ಇಲ್ಲಿ ಕೆಳಗಡೆ ಬಾವಿ ಇದೆ. ಇದರ ಮೇಲೆ ಒಂದು ಸುರಿಗೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಸುರಿಗೆ ಕಾರ್ಯವನ್ನು ಮಾಡಿದ ಮೇಲೆ ಎರಡು ದೇವರನ್ನು ತೆಗೆದುಕೊಂಡು ಪ್ರಮುಖ ಬೀದಿಗಳಲ್ಲಿ ದೇವಸ್ಥಾನ ಊರನ ಅಕ್ಷಿಬಾಲಿನಲ್ಲಿ ಬಂದು ಎರಡು ರಥೋತ್ಸವ ಇರ್ತವೆ. ಆ ರಥೋತ್ಸವದಲ್ಲಿ ತೇರನ್ನು ದೇವರನ್ನು ಕುಣಿಸಿ ರಥವನ್ನು ಎಳ್ತಾ ಇದ್ದಾರೆ. ಆ ರಥವು ಮುಂದೆ ಕಾಳಮ್ಮನ ಕಟ್ಟೆ ಅಂತ ಬಂದೆ. ಆ ಕಟ್ಟೆಯ ಮುಟ್ಟಿ ಮತ್ತೆ ವಾಪಸ್ ಬಂದಾಗ ಇಲ್ಲಿ ಬಂದು ಊರಿನ ಕೆಲವು ಜನ ಗಂಡಿನ ಕಡೆಯವರು, ಕೆಲವು ಜನ ಹೆಣ್ಣಿನ ಕಡೆಯವರು, ಎಲ್ಲರೂ ಕೂಡಿ ಮದುವೆಯನ್ನ ಮಾಡ್ತಾ ಇದ್ದಾರೆ. ಮದುವೆ ಮಾಡ್ತ ಮೇಲೆ ಮಾರನೇ ದಿನ ಏನಾಗುತ್ತೆ ಅಂದ್ರೆ ಓಕಳಿ ಕಾರ್ಯಕ್ರಮ ನಡೀತಾ ಇದೆ. ಓಕಳಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ಭಾಗವಹಿಸಿ ಮತ್ತೆ ಬೀಗರು ಬೀಗರು ಓಕಳಿಯನ್ನು ಎರಚಾಡ್ತಕ್ಕಂಥದ್ದು. ಅದೇ ತೇರನ್ನು ಇರ್ತಕ್ಕಂಥ ಸಂದರ್ಭ ಸ್ಥಳದಲ್ಲಿ ಬಂದು ಓಕಳಿ ನೀರನ್ನು ಎರಚಾಡ್ತಾರೆ. ಇದು ಮುಗಿದ ನಂತರ ಮೂರನೇ ದಿನ ಆಗುತ್ತೆ ಅಂದ್ರೆ ಗಂಡನ ಮನೆಯವರು ಹೆಂಡತಿನ ಕರೆಯಕ್ಕೆ ಬರ್ತಾರೆ, ನನ್ನ ಹೆಂಡತಿಯನ್ನು ಕಳಿಸ್ರಿ ಅಂತ. ಇಲ್ಲ, ನಾವು ಕಳ್ಸಕ್ಕಾಗೋದಿಲ್ಲ, ಮದುವೆ ಆಗಿ 3 ದಿನ ಆಗಿದೆ, ಸೊ ಕೆಲವು ದಿನಗಳ ಕಾಲ ನನ್ನ ಮಗಳು ನನ್ನ ಮನೆಯಲ್ಲಿ ಇರಲಿ ಅಂತಂದೇಳಿ ಹೆಣ್ಣಿನ ಕಡೆ ಹೇಳ್ತಾರೆ. ಇಲ್ಲ, ನಾನು ಮದುವೆ ಮಾಡ್ಕೊಂಡ್ರೆ ನನ್ನ ಮಗಳನ್ನ ನನ್ನ ಹೆಂಡತಿಯನ್ನು ಕಳಿಸ್ಲೇಬೇಕು ಅಂತ. ಆಯ್ತು ಅಂತಂದೇಳಿ ಗಂಡ ವಾಪಸ್ ಹೋಗ್ತಾನೆ ಪಂಪಾಪತಿ. ಅಲ್ಲಿ ಹೋದಾಗ ಮತ್ತೆ ಮನೆ ಮುಟ್ರೆ, ಇಲ್ಲಪ್ಪ ನಮ್ಮ ಮನೆಯಲ್ಲಿ ಬಹಳ ಕೆಲಸ ಅದಾವು, ನೀನು ಹೆಂಡತಿ ಕರ್ಕೊಂಡ್ ಬರ್ಬೇಕಂತ ಮತ್ತೆ ಅವ್ರ ತಂದೆ ಹೇಳಿದಾಗ ಮತ್ತೆ ಪುನಃ ಮತ್ತೆ ದೇವರು ವಾಪಸ್ ಬರ್ತಾರೆ. ವಾಪಸ್ ಬಂದಾಗ ಇವ್ರು ಏನ್ ಮಾಡ್ತಾರೆ, ಇಲ್ಲ ನಾನು ಕಳ್ಸಕ್ಕಾಗ ಕಳ್ಸೋದಿಲ್ಲ ಅಂದಾಗ ಪಂಪಾಪತಿ ಕಡೆಯವರು ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ. ಮೂರನೇ ತಂದೆ, ಇಲ್ಲ ನಿನ್ನ ಹೆಂಡತಿನ ಕರ್ಕೊಂಡು ಬಂದ್ಲೇಬೇಕಪ್ಪ ಅಂತಂದೇಳಿ ಮತ್ತೆ ಕಳಿಸ್ತಾರ. ನಾನು ಕಳ್ಸೋದಿಲ್ಲ ಅಂದಾಗ ಹೆಣ್ಣು ಮತ್ತು ಗಂಡಿನ ಕಡೆಯವರಿಂದ ಜಗಳ ನಡೀತಾ ಇದೆ. ಅದು ಜಗಳ ಯಾವಂದ್ರೆ ಕಡುಬನ್ನು ತೆಗೆದುಕೊಂಡು ಇಬ್ಬರು ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಹೊಡೆದಾಡಿ ಕಡುಬಿನ ಕಾಳಗ ಅಂತಂದೇಳಿ ನಡೀತಾ ಇದೆ. ಅದ ನಂತರ ಪಂಚನಮಿಯಿಂದ ಸಂಧಾನ ಮಾಡಿ ತಾನು ಕಟ್ಟಿಕೊಂಡಿರ್ತಕ್ಕಂಥ ಹೆಂಡತಿಯಪ್ಪ ಗಂಡಗ ಸೀಮಿತವಾಗಿರ್ತಾರೆ, ಕಳಿಸ್ಕೊಡು ಅಂತಂದೇಳಿ ಕಳಿಸ್ಕೊಟ್ಟು ಮತ್ತೆ ಊರು ತುಂಬ ಮೆರವಣಿಗೆ ಮಾಡಿ ಬಂದು ತನ್ನ ಸ್ಥಾನದಲ್ಲಿ ಗುಡಿಯಲ್ಲಿ ಕುಳಿತುಕೊಳ್ತಾರೆ. ಇದು ಈ ಪಂಪಾಪತಿ ಮತ್ತು ಹಂಪಾಂಬ ದೇವಸ್ಥಾನದ ವಿಶೇಷತೆ ನಡೀತಾ ಇದೆ.
ಸಾಮಾನ್ಯವಾಗಿ ನಾವಿಲ್ಲಿ ಒಂದು ಹೆಣ್ಣು ಗಂಡಿಗೆ ಮದುವೆಯನ್ನು ಯಾವ ಥರ ಶಾಸ್ತ್ರೋಕ್ತವಾಗಿ ಮಾಡ್ತೀವೋ ಅದೇ ಥರ ಇಲ್ಲಿ ಗಂಗೆ ಪೂಜೆಯನ್ನು ಮಾಡೋದಕ್ಕೆ 5 ತಂಬಿಗೆಯಿಂದ ನೀರನ್ನು ತಗೊಂಡು ಬಂದು ಇಲ್ಲಿ ಗಂಗೆಯನ್ನು ಪೂಜೆ ಮಾಡಿ 4 ಮೂಲಿಗೆ ಕೂರಿಸಿ ಹಾಗೆ ಸುರಿಗೆಯನ್ನು ಸುತ್ತಾರೆ. ಅರಿಶಿನ ಕೊಂಬಿನಿಂದ ತಾಳಿಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಕಂಬಳಿ ಗದ್ದಿಗೆಯನ್ನು ಹಾಸಿ ಪಂಪಾಪತಿ ಮತ್ತು ಹಂಪಾಂಬಿಕಾ ದೇವರನ್ನು ಕೂರಿಸ್ತಾರೆ.
ಹಾಗೆಯೇ ದೇವರುಗಳಿಗೆ ಉಡಕ್ಕಿಯನ್ನು ಉಡಿಯಲ್ಲಿ ಕೂಡ ಇಡ್ತಾ ಇದ್ದಾರೆ.
ನಿರ್ಮಲವಾದ ಮನವೇ ಕರ್ಪೂರದ ರುಚಿ, ಸಂಪೂರ್ಣಂ ಜಗಂಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದ ರುಚಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣವಿದ್ದ ಜಗದೊಳಗೆ ಬೆಳಗಿ ಸಂಪೂರ್ಣಂ ಜಗಂಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದ ರುಚಿ, ನಾನೀನೆಂಬುದು ತಿಳಿಯೋ, ನೀನೇ ಪ್ರಾಪ್ತಿ ಜ್ಞಾನಿ ನಡೆಯೋ. ನೀ ನೋಡಿದ ಜನ್ಮ ಹಿಂದುಳಿದ ನಿಜಕ್ಕೆ.
ಹಾಗೆಯೇ ಬಾಸಿಂಗವನ್ನು ಕೂಡ ಇಲ್ಲಿ ದೇವರುಗಳಿಗೆ ಕಟ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರೆಲ್ಲರೂ ಅಕ್ಷತೆ ಕಾಳನ್ನು ಹಾಕಿ ಆರತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಪಂಪಾಪತಿ ಅಂಪಾಂಬಿಕಾ ದೇವರನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ಮುಖಾಂತರ ರಥ ಬೀದಿಗೆ ಮೆರವಣಿಗೆ ಬರುತ್ತೆ. ರಥ ಬೀದಿಗೆ ಪಲ್ಲಕ್ಕಿ ಮೆರವಣಿಗೆ ಬಂದ ನಂತರ ರಥಗಳಿಗೆ ಮೂರು ಪ್ರದಕ್ಷಿಣೆಯನ್ನು ಹಾಕಿ ನಂತರ ರಥದೊಳಗೆ ಪಂಪಾಪತಿ ಮತ್ತು ಅಂಪಾಂಬಿಕಾ ದೇವರನ್ನ ಕೂರಿಸಲಾಗುತ್ತೆ. ನಂತರ ಪೂಜೆಯನ್ನು ಮಾಡಿ ಪೂಜೆಯ ವಿಧಿವಿಧಾನಗಳು ಮುಗಿದ ನಂತರ ತೇರುಗಳನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಬನ್ನಿ ಮರದವರೆಗೆ ತೇರುಗಳನ್ನು ಕರೆದೊಯ್ಯಲಾಗುತ್ತೆ. ನಂತರ ವಾಪಸ್ ಮತ್ತೆ ದೇವಸ್ಥಾನಕ್ಕೆ ಅಂಪಾಂಬಿಕಾ ಮತ್ತು ಪಂಪಾಪತಿ ದೇವರನ್ನು ಮತ್ತೆ ಒಂದು ಉಯ್ಯಾಲೆಯಲ್ಲಿ ಕೂರಿಸಿ ಜನಗಳು ದರ್ಶನಗಳನ್ನು ಪಡೆಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಶ್ರೀ ಪಂಪಾಪತಿ ಹಂಪಾಂಭಾ ಜೋಡು ರಥೋತ್ಸವ ಮತ್ತು ಮದುವೆಯ ಒಂದು ಇತಿಹಾಸವನ್ನು ನಮಗೆ ತಿಳಿಸಿಕೊಟ್ಟಂತಹ ಕುಬೇರ ಆಚಾರ್ಯ ಸರ್ ಅವರು, ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you for the watching.